Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಬೆಳಗ್ಗೆಯಿಂದ ಹಂಗೆ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಪ್ರಮೋದವ್ರ ಆಫೀಸ್ಗೆ ಹೋಗುವಾಗ, ಅದೇ ಶ್ವೇತ್ ಅವ್ರು ಬಂದಾಗ, ಅಪ್ಪು ಸ್ಕೂಲಿಂದ ಬಂದ ಮೇಲೆ ಎಲ್ಲ ಜಸ್ಟ್ ಹಂಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ನಾನು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ, ಸುಮ್ಮನೆ ಹಂಗೆ ಮಲಗಿದೆ. ಸ್ವಲ್ಪ ಆರ್ಡರ್ಸು ಅದು ಇದು ಪ್ರಾಡಕ್ಟ್ ಎಲ್ಲ ಕಳಿಸ್ತಾ ಇದ್ದೆ. ಪ್ರಮೋದ್ ಇಲ್ವಲ್ಲ, ಸೊ ಒಬ್ಬಳೇ ಮಾಡೋದು ಕಷ್ಟ ಆಗ್ತಾಯಿದೆ, ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವ, ಕಷ್ಟ ಪಡಲೇಬೇಕಲ್ವ ಸುಖ ಸಿಗಬೇಕು ಅಂದರೆ. ಸೊ ಅದಕ್ಕೆ ಮಾಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಪ್ರಮೋದ್ ಅವರು ಬಂದು ಎದ್ದೇಳಿಸಿದ್ರು. ಇವಾಗ ಹೊರಗಡೆ ಹೋಗ್ತಾ ಇದ್ವಿ. ಅವರು ಫ್ರೆಶ್ ಅಪ್ ಆಗಿ ಇವಾಗೇನು ಹೊರಗಡೆ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಆರ್ಡರ್ ಆಗಿತ್ತಲ್ಲ, ಅದನ್ನೆಲ್ಲ ನಾವು ಡಿಸ್ಪ್ಯಾಚ್ ಮಾಡೋಕ್ಕೆ. ಇನ್ನು ನಾನು ಕೊರಿಯರ್ದು ನನಗೆ ರೆಗ್ಯುಲರಾಗಿ ನನಗೆ ತಂದು ಕೊಡ್ತಾರಲ್ಲ, ಅವರೇ ಡೈರೆಕ್ಟ್ ಮೆಸೇಜ್ ಮಾಡಿದರು. ಒಂದು ಡಿ ಟಿ ಡಿ ಸಿ ಯಾವುದೋ ಬಂದಿದೆ, ಇನ್ನೊಂದು ನಾವು ಪೋಸ್ಟ್ ಆಫೀಸಲ್ಲೇ ಕೇಳಿದ್ದೀವಿ. ಸೊ ಡೈರೆಕ್ಟಾಗಿ ಇನ್ನೊಂದು ಸಲ ವಿಚಾರಿಸ್ಕೊಂಬರೋಣ, ಕಾಲಲ್ಲಿ ಅಷ್ಟು ಕಂಫರ್ಟಬಲಾಗಿ ಗೊತ್ತಾಗಲ್ಲ, ಡೈರೆಕ್ಟಾಗಾದರೆ ನಾವು ಒಂದು ಸ್ವಲ್ಪ ಮಾತಾಡ್ಕೊಂಬರ್ಬೋದು ಅಂತ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ನಾನು, ಪ್ರಮೋದ್ ಆ್ಯಂಡ್ ಅಪ್ಪು. ಆ್ಯಂಡ್ ಎಷ್ಟೊಂದು ಮಳೆ ಇದೆ. ಆ್ಯಂಡ್ ಶ್ವೇತ್ ಅವರು ಆಫ್ಟರ್ ಲಾಂಗ್ ಟೈಮ್ ಬಂದಿದ್ದು ಖುಷಿ ಆಯಿತು. ಆ್ಯಂಡ್ ಅವರು ನಾನು ಮಾತಾಡ್ಕೊಂಡು ಒಂದು ಒಂದು ಟೂ ಅವರ್ಸು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇವಾಗ ನನ್ನ ತಂಗಿ ಕಾಲ್ ಮಾಡಿದ್ಲು, ಸೊ ಮಾತಾಡ್ತಾ ಇದ್ದೆ. ನೋಡೋಣ ಗೈಸ್ ಏನು ಹೇಳ್ತಾರೆ, ಅದೆಲ್ಲ ಟ್ರಾನ್ಸ್ಪೋರ್ಟೇಷನ್ ಹೆಂಗಿರುತ್ತೆ, ಸೇಫಾಗಿ ಹೋಗುತ್ತಾ ಎಲ್ಲ ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನಾನು ಬೆಳಗ್ಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ಕೊಂಡಿದ್ನಲ್ಲ ಶ್ವೇತ ಅವ್ರದ್ದೆಲ್ಲ ನೋಡ್ಕೊಂಡು ಬನ್ನಿ. ಪ್ರಮೋದ್ ಅವರು ಹೊರಟರು, ನಾನು ಬೇಗ ಬನ್ನಿ ಮನೆಗೆ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಹಾಗೆ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ. suprise visit ಕೊಟ್ಟರು ಶ್ವೇತಾ ಅವರು.
After long time.
ಓ ಬಂದಿದ್ದಾರೆ, ಕಾಲ್ ಮಾಡ್ತಾ ಇದ್ದಾರೆ ನೋಡಿ, ನಾ ಮನೆ ಮುಂದೆ ನಿಂತ್ಕೊಂಡು. ಗಾಡಿ ಇಲ್ವಲ್ಲ, ಭಯ ಆಗೋಯ್ತು ಅವ್ರಿಗೆ ಅಲ್ವಾ.
ಹ್ಮ್ ಕರೆಕ್ಟ್.
ಪ್ರಮೋದ್ ತಗೊಂಡೋಗಿದ್ದಾರೆ.
ಹೇಗಿದ್ದೀರಾ? ಎಷ್ಟು ದಿನ?
ಕಾರ್ ಇಲ್ಲ ಅಂದರೆ ಮಾತ್ರ ನಾನಿಲ್ಲ. Welcome after three months.
Thank you. After many months ಅಲ್ವಾ? ತಗೊಳ್ಳಿ.
Oh guys ನೋಡಿ ಏನೇನು ತಂದವ್ರೆ ನನಗೆ ನೋಡಿ.
No,
ಶ್ವೇತಾ ಎಲ್ಲಿ, ಅವರಲ್ಲಿ, ಇವರಲ್ಲಿ ಅಲ್ಲ ಬರೀ ಇದೆ.
this is for you. ಬರೀ ಇದೆಯಲ್ಲ.
ಇಷ್ಟು ದಿನ ಆದ್ಮೇಲೆ ಬಂದಾರೆ ಗೈಸ್ ನನ್ನ ನೋಡೋಕ್ಕೆ. ನೋಡಿ ಏನೇನು ತಂದಾರೆ ನೋಡಿ. ನಾನು ಬಂದಾಗೆಲ್ಲ ತೋರಿಸ್ತೀನಿಲ್ಲ. ರಸಗುಲ್ಲ, ಜಾಮೂನು, ಇದು ಅಪ್ಪುಗೆ,
ಇದು ಕೇಕ್.
ಇದು ಕೇಕು. ಹೇಗಿದ್ದೀರಾ? ಹಾಯ್ ಹೇಳಿ ನಮ್ಮ ವ್ಯೂವರ್ಸ್ಗೆ.
ಸೂಪರ್. ಹಾಯ್. ಮತ್ತೆ ಎಲ್ಲ ಹೇಳ್ತಾ ಇದ್ರಿ ಹೇಗಿದ್ದೀರಾ, ಅದಿದೆಯಾ, ಇದಿಲ್ಲ, ನೆಗೆಟಿವ್ ಅಂತ. ಬಟ್ ನಾವಿದ್ರು ಕಮ್ಯುನಿಕೇಶನ್ ಇಲ್ಲ ಅಂದರು ನಾವು ಭೂಮಿಯವ್ರು ಯಾವಾಗಲೂ ಬೆಸ್ಟ್ ಫ್ರೆಂಡ್ಸೇ. ನಾವು ಮಾತಾಡಿದ್ರೆ ಸಿಕ್ಕಿದ್ರೆ ಮಾತ್ರ ಫ್ರೆಂಡ್ಸ್ ಅಂತ ಅಲ್ಲ, ಅದೇ ಬಾಂಡಿಂಗ್ ಇರುತ್ತೆ, ಹಾಗೆ ಇರ್ತೀವಿ ಕೂಡ ಅಲ್ವಾ?
ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಕಾಣ್ತಾರೆ ಶ್ವೇತ ಅವರು.
ನೀವು ಹೇಳಿದ್ದೇನೆ ಯಾವ್ದದು ಬಟ್ಟೆದು.
ಪಾಪ ಆಫೀಸ್.
ಯಾರವರು? ಹಾಂ, ಯಾರು ಹೇಳು?
ಮರ್ತೋಗ್ಬಿಟ್ಟೈತೆ.
ಇಲ್ಲಿ ನೋಡು, ನಿಂಗೋಸ್ಕರ ಅಂತಂದವ್ರೆ. ಯಾರವ್ರು ಹೇಳು ಮತ್ತೆ ಬೇಗ. ಯಾರು ಅವ್ರ ಹೆಸ್ರೇನು ಹೇಳು ಫಸ್ಟು. ಹೋದ್ರದ್ದು
ಕಮ್ ತಗೋ ತಗೋ.
ಯಾರವರು?
ಹೆಸರು ಮರ್ತೋಗ್ಬಿಟ್ಟಿದ್ಯಾ?
ಯಾರ?
ಹಾಂ, ಹೆಸರು ಮರ್ತೋಗ್ಬಿಟ್ಟಿದ್ಯಾ?
ನಾಚಿಕತವ್ರಲ್ಲಿ ಶ್ವೇತವ್ರೇ, ಹೆಣ್ಗಿಣಿದ್ದವ ನೋಡಿ ನಿಮ್ಮ ಮನೇಲಿ.
ಅಷ್ಟೊಂದು ಮಾತಾಡ್ತಿದ್ರಲ್ವಾ, ನನ್ನ ಹೆಸರು ಮರ್ತೋಗ್ಬಿಟ್ಟಾ? ಹೆಸರು ಮರ್ತೋಗ್ಬಿಟ್ಟಿದ್ಯಾ?
ಹ್ಞೂ, ಇಲ್ಲ, ಎಣ್ಸ್ಕೊತಾ ಇರ್ತಾನೆ. ಅಂದರೆ ನಾನು ಕಂಪ್ಲೀಟಾಗಿ ಯಾರ ಜೊತೆ ಮಾತಾಡ್ತಾ ಇಲ್ಲ ಅಂಥವ್ರನ್ನ ನೆನೆಸ್ಕೊಳ್ಳಲ್ಲ.
ಹೌದು,
ಅವ್ರ ಎದುರುಗಡೆ ಹೋಗ್ತಿರು ಅವನು ಮುಖ ತಿರುಗಿಸ್ಬಿಡ್ತಾನೆ, ಮಾತಾಡಲ್ಲ.
ಮಾತಾಡಲ್ಲ.
ಗೊತ್ತು ಅವನಿಗೆ ನಾನು ಯಾರ ಜೊತೆ ಮಾತಾಡ್ತಾ ಇದ್ದೀನಿ, ಮಾತಾಡ್ತಾ ಇಲ್ಲ ಅಂತ.
ಹಾಂ ಹಾಂ ಸಿರಿ ಹೋಗೋಣ, ನೋಡ್ಕೊಬರೋಣ ಸಿರಿನ. ಅದಿನ್ನೇನೋ ಪಾಪ ಹಾಕತ್ತೆ.
ಗೈಸ್, ನಾನು ಆಲ್ಬಮ್ ತೋರಿಸ್ತಾ ಇದ್ದೀನಿ ನೋಡಿ, ಹೆಂಗೆ ಹೆಂಗೆ ತೆಗ್ಸ್ಯಾರ ನಮ್ಮಮ್ಮ ನೋಡಿ ಗೈಸ್. ಈ ಡ್ರೆಸ್ನ ನಾನು ಫಸ್ಟ್ ಪಿ ಯು ಸಿವರೆಗೂ ವೇರ್ ಮಾಡಿದ್ದೀನಿ. ಸುಮಾರಾಯ್ತು. ಇನ್ನು ಇನ್ನು ನಮ್ಮ ಡ್ಯಾಡಿ ನೋಡಿ, ನನ್ನ ಫ್ರೆಂಡು ಪಾರು ಈ ವಿಡಿಯೋ ನೋಡ್ಬಿಟ್ಟು ಮೆಸೇಜ್ ಮಾಡ್ತಾಳೆ ನನಗೆ. ಸ್ವಲ್ಪ ಬೇಡ ದೇವ್ರ ದೇವ್ರದ್ದೆಲ್ಲ ಫೋಟೋ ಇದೆ, ಬೇಡ. ಶ್ವೇತವ್ರ ನಗ
ಬೇಡದೇ ಇರೋರ್ನ ಅಲ್ಲಲ್ಲೇ ತೆಗ್ದ್ಬಿಡ್ಬೇಕು.
ಇಲ್ಲ, ತೆಗಿತೀನಿ, ಅದೇನು ಮಾಡೋಕ್ಕೇನು, ನಾನು ನೋಡೇ ಇಲ್ಲ, ಇವತ್ತೇ ತೆಗ್ದಿದ್ದು.
ಅದೇ ಬಾಯ್ಲಿ ಅಪ್ಪು, ನಿನ್ಗೇನೋ ತಗೊಂಬಂದಿದ್ದೀನಿ ಬಾಯ್ಲಿ.
ಏನು ತಂದವ್ರು ಬಾರೋ, ಅವ್ರೇನು ತೊಗೊಂಡು ಹೊಂಟೋಗ್ಬಿಟ್ಟಾರ?
ಎಂತ
ರಸಗುಲ್ಲ ಬಿಚ್ಚಿರಲ್ಲ, ತಗೊಂಡು ಹೊಂಟೋಗ್ತಿದ್ದೀರಾ ನೀವು?
ಬ್ಯಾಗಲ್ಲೈತೆ.
ಸರಿ, ತಗೊಂಡೋಗಿ.
ಹ್ಞೂ, ನಿಂಗೆ ಕೊಡಲ್ಲ, ಬೇಡ.
ಅಪ್ಪು ನೋಡಿ ಗೈಸ್, ಹುಡುಗಿ
ಏಯ್ ಅಲ್ಲಿ ತೋರ್ಸಲಿ, ಅಲ್ಲಿ ತೋರ್ಸಲಿ, ಅಲ್ಲಿ.
ಶ್ವೇತ ಅವ್ರು ಇಟ್ಟಿರೋದು.
ನಾನು ಹೋಗ್ತೀನಿ ಈಗ, ಬಾಯ್ ಅಪ್ಪು. ಹಾಂ ಹೋಗ್ಲಾ?
ಹ್ಞೂ, ಅಲೆ ಅಳ ಬತ್ತದ ಅವನಿಗೆ.
ಹೋಗ್ಲಾ? ಬಾಯ್.
ಹೋಗ್ಲಾ ಅಂತ ಕೇಳ್ತಾರ, ಅದಕ್ಕೆ ಆನ್ಸರ್ ಮಾಡು.
ಹೋಗ್ಲಾ? ಬೇಡವಾ? ನೀನು ಬರ್ತೀಯಾ? ಬಾ ಮತ್ತೆ ಹೋಗೋಣ.
ಹೋಗು ಹೋಗು.
ಬುಡಕ್ಕೆ ಬಾ.
ಸಿರಿ,
ಎಷ್ಟು ಕ್ಯೂಟ್ ಕಾಣ್ತವನಲ್ವಾ?
ನನ್ನ ಮುಖ ಯಾಕೆ ತೋರಿಸ್ತಲ್ಲ ಅನ್ಕೋಬೇಕು, ನಾನು ರೆಡಿ ಆಗಿಲ್ಲ. ಕೊಡಿ ಕೊಡಿ, ತಗೊಡ್ತೀನಿ.
ಬಾಯ್ ಕಡೆ ಏನಿದ್ಯಾ?
ಆದರೂ ಇಷ್ಟು ಜಿಡಿ ಅಲ್ವಾ, ಮಳೆ ಬಿಟ್ಟೇ ಇಲ್ಲ.
ರಸಗುಲ್ಲಾನು ಬ್ಯಾಗಲ್ಲಿದೆ ಅಪ್ಪು. ಹಾಂ
ತಗೊಂಡೋಗಿ
ಕೊಡಲ್ಲ.
ಬನ್ನಿ, ಫ್ರೀ ಮಾಡಿಕೊಂಡು.
ಹಾಂ
ಬಾಯ್ ಬಾಯ್.
ನೆಕ್ಸ್ಟ್ ಹೋಗೋಣ ಒನ್ ಟ್ರಿಪ್.
ಏ, ಅಲ್ಲಿ ಒಳಗಡೆ ಇಟ್ಟಿದ್ದಾರೆ ಅವ್ರು, ತಂದಿರೋರು ತಗೊಂಡೋಗ್ತಾರಾ?
ಬಾಯ್ ಅಪ್ಪು.
ಬಾಯ್ ಮಾಡು.
ಅಳು ಬರ್ತಿದ್ಯಾ?
ನಾಳೆ ಮುನ್ಸ್ಕೊಂಡ ಹೊಂಟೋಗ್ತಾರೆ. ಬಾಯ್ ಮಾಡಬೇಕು ಅವ್ರು, ಹೋಗೋವರ್ಗು ಇರಬೇಕು. ಜುರ್ರ್ ಅನ್ನಿಸ್ತಾರೆ ಈಗ
ತುಂಬ ದಿನ ಆಗಿತ್ತು.
ಅಲ್ವಾ? ಆ ವಿಡಿಯೋ ಇನ್ನೂ ಐತೆ ಶ್ವೇತಾ ಅವ್ರ ನನ್ನ ಹತ್ರ.
ನಂಗೆ ಕಳ್ಸಿದ್ರಾ?
ಇಲ್ಲ, ಹ್ಞೂ ಕಳಿಸಿದೆ, ಅಮ್ಮಂಗೆ ತೋರಿಸಿದ್ರಲ್ಲ.
ಕಳ್ಸಿದ್ರ?
ಬರ್ತೀನಿ ನೆಕ್ಸ್ಟು, ನೀವು ಫ್ರೀ ಮಾಡ್ಕೊಂಡು ಬನ್ನಿ.
ಹಾಂ.
ಹ್ಞೂ, ಹೆಲ್ತು ಹುಷಾರ್.
ಹಾಂ.
ಮತ್ತೆ ದೃಷ್ಟಿ ಬೀಳೋರಾದ್ರೂ ತಲೆ ಕೆಡಿಸ್ಕೋಬೇಡಿ, ಅದು ಬೀಳ್ತಾ ಇರುತ್ತೆ, ನಮ್ಮ ಪಾಡಿಗೆ ನಾವು ಇರ್ಬೇಕಷ್ಟೇ ಅಲ್ವಾ ಅಪ್ಪು?
ಹ್ಞೂ.
ಎಸ್.
ಎಸ್.
ಬಾ, ನೆಕ್ಸ್ಟು ಮರಿ ಹಾಕತ್ತೆ ನೆಕ್ಸ್ಟ್ ವೀಕು.
ಹ್ಞೂ.
ಸಿರಿ.
ಓಕೆ.
ಬೇಕಾ ಬೇಡವಾ?
ನಾಯಿ ಬೇಕಾ?
ಬೇಡವಾ? ಬೇಕಾ?
ಎಸ್, ನೋಡ್ಕೊಂಬಂದ್ರಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ. ಯಾರಾದರೂ ವೀಡಿಯೋಗೆ ಬರ್ತಾ ಇಲ್ಲ, ನಮ್ಮ ಮನೆಗೆ ಬರ್ತಾ ಇಲ್ಲ ಅಂದರೆ ನಾವು ಕಾಂಟ್ಯಾಕ್ಟಲ್ಲಿ ಇಲ್ಲ, ಮಾತಾಡ್ತಾ ಇಲ್ಲ ಅಂತ ಅರ್ಥ ಅಲ್ಲ. ಸೊ ತ್ರೀ ಮಂತ್ಸ್ ಆಗಿತ್ತು ಶ್ವೇತ ಅವರು ನಮ್ಮ ಮನೆಗೆ ಬಂದು, ಬಟ್ ಕಾಲಲ್ಲಿ ಮಾತಾಡ್ತಾ ಇದ್ವಿ. ಸೊ ಲಾಂಗ್ ಡಿಸ್ಟೆನ್ಸ್ ಇರುತ್ತೆ, ಆದರೆ ಯಾವುದೇ ರೀತಿ ನಾವು ಯಾರೂ ಜಗಳ ಆಡ್ಕೊಂಡಿಲ್ಲ, ನಾರ್ಮಲಾಗಿ ಎಲ್ಲ ಚೆನ್ನಾಗೇ ಇದ್ದೀವಿ. ಅದೇ ಜಾಸ್ತಿ ಬರಲ್ಲ, ಅವ್ರಿಗೂ ಫೀಲ್ ಆಗುತ್ತೆ ಅಯ್ಯೋ ಯಾವಾಗಲೂ ಹೋಗಬಾರ್ದು ಅಂತ. ಬಟ್ ನಾನು ಕರಿತಾ ಇರ್ತೀನಿ ಬನ್ನಿ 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 ಅಂತ. ಸೊ ಫೈನಲಿ ಇವತ್ತು ಬಂದಿದ್ದಾರೆ. ತ್ರೀ ಮಂತ್ಸ್ ಆಯಿತು ನನ್ನ ಶ್ವೇತನ ನೋಡಿ. ಎಸ್, ಕಾಲಲ್ಲಿ ಮಾತಾಡ್ತಾ ಇದ್ದೆ ಅಷ್ಟೇ. ಎಲ್ಲರೂ ಅಷ್ಟೇ, ಎಸ್ ಎಲ್ಲರೂ ಮಾತಾಡ್ತಾ ಇದ್ವಿ, ವೀಡಿಯೋಗೆ ಬರ್ತಾ ಇಲ್ಲ, ನಾವು ಮೀಟ್ ಆಗ್ತಾಯಿಲ್ಲ ಅಷ್ಟೇ. ಅದಕ್ಕೆ ಅಂತಲೇ ಒಂದು ರೀಸನ್ ಇದೆ, ಯಾಕೆ ಯಾರನ್ನೂ ನಾನು ಮೀಟ್ ಆಗ್ತಾ ಇಲ್ಲ ಅನ್ನೋದಕ್ಕೂ ಒಂದು ರೀಸನ್ ಇದೆ. ಅದನ್ನು ಆದಷ್ಟು ಬೇಗನೆ ನಾನು ತಲುಪಿಸ್ತೀನಿ ನಿಮಗೆ ವಿಷಯನ. ನಾನು ಅದನ್ನು ಜಾಸ್ತಿ ಸೀಕ್ರೆಟ್ ಮಾಡೋಕ್ಕೆ ಹೋಗಲ್ಲ, ಜಾಸ್ತಿ ಸೀಕ್ರೆಟ್ ಮಾಡಿದಷ್ಟು ನಿಮಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಬೇಗ ಹೇಳ್ತೀನಿ. ಸೊ ಈಗ ಹೋಗ್ಬಿಟ್ಟು ಕೇಳ್ಕೊಬಂದ್ಬಿಡೋಣ. ಆಲ್ರೆಡಿ ಸೆವೆನ್ ತರ್ಟಿ, ಅವ್ರು ಕ್ಲೋಸ್ ಮಾಡಿಬಿಟ್ರೆ ಕಷ್ಟ, ಆಮೇಲೆ ಮಳೆ ಟೈಮ್ ಬೇರೆ. ಬನ್ನಿ ಹೊರಡೋಣ. ನಾವು ಹೊರಟ್ವಿ, ಸಿಕ್ಕಾಪಟ್ಟೆ ಚಳಿ ಇತ್ತು. ಸ್ವಲ್ಪ ವಿಚಾರಿಸ್ಕೊಂಡು ನಿಧಾನ ಸುತ್ತಾಡ್ಕೊಂಡು ಬರೋಣ ಅಂದ್ಕೊಂಡ್ವಿ. ಆ ಚಳಿಗೆ ಆಗಲೇ ಇಲ್ಲ ನಮಗಂತೂ. ಸೊ ಅದಕ್ಕೆ ಓಪನ್ ಆಗಿರಲಿಲ್ವಲ್ಲ ಆಫೀಸ್ ಅಂದ್ಬಿಟ್ಟು ಓಪನ್ ಬಿಟ್ವಿ. ಅಲ್ಲಿಂದ ಬಂದು ಅಪ್ಪು ಹೋಮ್ವರ್ಕ್ನ ಶುರು ಮಾಡ್ದ. ಹೋಮ್ವರ್ಕ್ನ ಬರೆಯುವಾಗ ನೋಡಿ ಯಾವ್ಯಾವ ಸ್ಟೈಲಲ್ಲಿ ಅವನು ಬರೀತಾ ಇರ್ತಾನೆ ಅಂತ. ಬಟ್ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ ಅಪ್ಪುದು, ಸೇಮ್ ನನ್ನ ಥರನೇ ಇದೆ. ನೀಟಾಗಿ ಗುಂಡೂರಿಗೆ ಬರೀತಾನೆ. ಏನಾರು ನಾವು ಹೇಳ್ಕೊಟ್ಟಿಲ್ಲ ಅಂದರೆ ಹೆಂಗೆಂಗೋ ಗಜಬಿಜಿ ಥರ ಬರೆದ್ಬಿಡ್ತಾನೆ ಅವನು. ನಾನು ಚಳಿ ಅಂದ್ಬಿಟ್ಟು ಮನೆ ಒಳಗಡೆನೂ ಜರ್ಕಿನ್ ಬಿಚ್ಚಿಲ್ಲ, ಹಂಗೆ ಕೂತಿದ್ದೆ. ಪ್ರಮೋದ್ ಅವರು ಅನ್ನ ಸಾಂಬಾರು ತಿನ್ನು ತಿನ್ನು ಅಂದರು, ಬಟ್ ಬೇಡ ಅಂದ್ಬಿಟ್ಟು ಹಠ ಮಾಡಿ ನಾನು ಮೊಸರನ್ನನೇ ತಿಂತಾಯಿದ್ದೀನಿ. ಸೊ ಇದೇ ಕಂಫರ್ಟಬಲ್ ಅನ್ನಿಸ್ತು, ಅದಕ್ಕೆ ಇದನ್ನೇ ತಿಂತಾಯಿದ್ದೀನಿ. Yes guys, J P Nagar last stop ಹೋಗ್ಬಿಟ್ಟು ಬಂದ್ವಿ. ಬಟ್ ನೋಡಿದ್ರೆ ಕೊರಿಯರ್ ಆಫೀಸ್ ಕ್ಲೋಸ್ ಆಗಿತ್ತು. ಅದಕ್ಕೆ ಬೆಳಗ್ಗೆ ಹೋದ್ರೆ ಆಯಿತು, ಹೆಂಗಿದ್ರು ನಾಳೆ ಅಪ್ಪಗೂ ರಜೆ ಇದೆ, ಅವ್ರಿಗೂ ರಜೆ ಇದೆ. ಏನೋ ಮೊಹರಂ ಕೊನೆ ದಿನನೂ ಏನೋ ಸಮಥಿಂಗ್ ಇದೆಯಲ್ಲ, ಸೊ ಅದಕ್ಕೆ ಗೌರ್ಮೆಂಟ್ ಹಾಲಿಡೇನೇ ಇದೆ. ನಾಳೆ ಹೋಗಿ ಕೇಳ್ಕೊಬರೋಣ ಅಂದ್ಬಿಟ್ಟು ಇವಾಗ ತಾನೇ ಊಟ ಆಯಿತು. ಈ ಅನ್ನ ಸಾಂಬಾರು ತಿನ್ನೋಕ್ಕೆ ಆಗ್ತಾಯಿಲ್ಲ ಗೈಸ್. ಮೊಸರನ್ನ ಒಂದು ಸ್ವಲ್ಪ ತಿಂದೆ, ಬಟ್ ಚಳಿ ಏನೂ ಮಾಡೋಕ್ಕಾಗಲ್ಲ, ಕೆಳಗಡೆ ಅಂತೂ ಇಳಿಯೋಕ್ಕೆ ಆಗ್ತಾಯಿಲ್ಲ. ಫುಲ್ಲು ನನಗೆ ಕೋಲ್ಡ್ ಟೈಮಲ್ಲಿ ಈ ಕೈಗಳು ಕಾಲತ್ರ ಪಾದ ಇರುತ್ತಲ್ಲ, ಫುಲ್ ಐಸ್ ಆಗೋಗುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ನೆಲದ ಮೇಲೆ ಇಳದೇ ಇಲ್ಲ.
ಬಂದ್ಬಿಟ್ಟು ಆರಾಮಾಗಿ ರಗ್ಗೋಸ್ಕೊಂಡು ಕೂತ್ಕೊಬಿಟ್ಟಿದ್ದೀನಿ. ವೀಡಿಯೋ ಎಂಡ್ ಮಾಡೋಕ್ಕೂ ನಂಗೆ ಹೋಗೋಕ್ಕಾಗ್ತಾಯಿಲ್ಲ, ಅಷ್ಟು ಒಂಥರ ಚಳಿ ಆಗ್ತಾಯಿದೆ. ಮೊಸರನ್ನ ಬಿಟ್ಟು ಏನೂ ತಿನ್ನೋಕ್ಕೆ ಆಗಲಿಲ್ಲ, ಅದಕ್ಕೆ ಅದನ್ನೇ ತಿಂದೆ. ಅದಾಗೆ ವಾಯ್ಸು ಸ್ವಲ್ಪ ಕಟ್ಕೊಳ್ತಾ ಇದೆ, ಏನು ಮಾಡೋಕ್ಕಾಗಲ್ಲ, ಏನು ಸೇರುತ್ತೆ ಅದನ್ನೇ ಊಟ ಮಾಡಬೇಕಲ್ವ. ಸೊ ನೋಡೋಣ ಗೈಸ್, ನಾಳೆ ಹೆಂಗಾಗುತ್ತೆ. ನಾನಿನ್ನೂ ಪಾರ್ಸಲ್ ಕೊಡಬೇಕು, ಇನ್ನು ಪಾರ್ಸಲ್ ಪ್ಯಾಕ್ ಮಾಡಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ, because ಗೊತ್ತಿಲ್ಲ ಏನು ಕಮೆಂಟ್ ಮಾಡಬೇಡಿ ಅಂತ ಈ ವಿಡಿಯೋ ಅರ್ಥ ಅಷ್ಟೇ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.